ಪ್ರೀತಿಯಿಂದ Manasa Madhegowda ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಬನ್ನಿ ರಾಯರ ಮತ್ತೊಂದು ಪವಾಡದ ಬಗ್ಗೆ ತಿಳ್ಕೊಳ್ಳೋಣ. ತಮಿಳುನಾಡಿನ ರಾಮನಾಡು ಜಿಲ್ಲೆಯ ಕೊಟ್ಟೆಯೂರು ಎಂಬಲ್ಲಿ ರಾಮನಾಥ ಚೆಟ್ಟಿಯಾರರೆಂಬ ಕೋಟ್ಯಾಧೀಶ್ವರರಿದ್ದರು. ಅಷ್ಟೈಶ್ವರ್ಯವುಳ್ಳ ಅವರಿಗೆ ಅತೀವ ತೊಂದರೆ ಕೊಡುವ ಹೊಟ್ಟೆನೋವು ಪ್ರಾರಂಭವಾಯಿತು. ತಮಗಂಟಿರುವ ವ್ಯಾಧಿಗೆ ಅವರು ನೀರಿನಂತೆ ಹಣ ಖರ್ಚು ಮಾಡಿದರು. ವ್ಯಾಧಿ ಗುಣವಾಗುವುದರ ಬದಲು ಹೆಚ್ಚುತ್ತಲೇ ಹೋಯಿತು. ಇದರಿಂದ ಅವರು ತುಂಬ ಬೇಜಾರಾಗುತ್ತಿದ್ದರು. ವೈದ್ಯರು ಶಸ್ತ್ರಚಿಕಿತ್ಸೆಯೇ ಗತಿ, ಮತ್ತೇನಿಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಸ್ತ್ರಚಿಕಿತ್ಸೆ ಎಂದೊಡನೆ ಗಾಬರಿಯಾಗಿ ತಾವು ಹೀಗೆ ನೋವು ಅನುಭವಿಸಿದರೂ ಚಿಂತೆಯಿಲ್ಲ, ಶಸ್ತ್ರಚಿಕಿತ್ಸೆ ಮಾತ್ರ ಬೇಡವೆಂದರು. ನೋವು ಹೆಚ್ಚಾಗಿ ಹಾಸಿಗೆ ಹಿಡಿದರು. ಆಗ ಆಪ್ತ ಸ್ನೇಹಿತರೊಬ್ಬರು ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದರು. ತಾವು ರಾಯರ ಮೊರೆ ಹೊಕ್ಕರೆ ಅನುಗ್ರಹ ಮಾಡುವರೆಂದು ಸಲಹೆ ಮಾಡಿದರು. ಚೆಟ್ಟಿಯಾರ್ ದಂಪತಿಗಳಿಗೆ ಮರಳುಗಾಡಿನಲ್ಲಿ ಒಯಾಸಿಸ್ ಸಿಕ್ಕಂತಾಯಿತು. ತಕ್ಷಣ ರಾಯರಿಗೆ ಹರಸಿಕೊಂಡು ರಾಯರ ಭಾವಚಿತ್ರಕ್ಕೆ ಪೂಜಾ ಸೇವಾದಿಗಳನ್ನು ಮಾಡತೊಡಗಿದರು. ಒಂದು ದಿನ ರಾಯರು ಕನಸಿನಲ್ಲಿ ಕಾಣಿಸಿಕೊಂಡು ನಾಳೆಯೇ ಶಸ್ತ್ರಚಿಕಿತ್ಸೆಗೆ ರೆಡಿಯಾಗಿರಿ ಎಂದು ಅಭಯವಿತ್ತರು. ಅವರ ಪತ್ನಿಗೂ ಅದೇ ರೀತಿ ಕನಸಾಗಿತ್ತು. ಮರುದಿನವೇ ತಾವು ಶಸ್ತ್ರಚಿಕಿತ್ಸೆಗೆ ಸಿದ್ಧರೆಂದು ವೈದ್ಯರಿಗೆ ತಿಳಿಸಿದರು. ಆದರೆ ವೈದ್ಯರು ಒಪ್ಪಲಿಲ್ಲ. ಏಕೆಂದರೆ ಅವರು ಆಸ್ಪತ್ರೆ ಕಟ್ಟೆ ಹತ್ತಿ ಮೂರು ನಾಲ್ಕು ತಿಂಗಳಾಗಿತ್ತು. ಚಿಕಿತ್ಸೆ ಮಾಡಿಸಿದರೂ ಗುಣವಾಗುವ ಭರವಸೆ ಅವರಿಗಿರಲಿಲ್ಲ. ನಾನು ಸತ್ತರೂ ಪರವಾಗಿಲ್ಲ, ಚಿಕಿತ್ಸೆ ಮಾಡಿ ಎಂದು ಚೆಟ್ಟಿಯಾರರು ಹಾಗೂ ಅವರ ಪತ್ನಿಯು ಒಪ್ಪಿಗೆ ಕೊಟ್ಟು ಷರತ್ತಿಗೆ ಸಹಿ ಕೂಡ ಮಾಡಿದರು. ವೈದ್ಯರಾದರೂ ಮನಸ್ಸಿಲ್ಲದ ಮನಸ್ಸಿನಿಂದ ಚಿಕಿತ್ಸೆ ಮಾಡಿದರು. ಆದರೆ ವೈದ್ಯರಿಗೆ ಆಶ್ಚರ್ಯ ಕಾದಿತ್ತು. ಅವರು ಎಷ್ಟು ಕಠಿಣವೆಂದುಕೊಂಡಿದ್ದರೋ ಅಷ್ಟು ಸುಲಭವಾಗಿ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿತ್ತು. ಚೆಟ್ಟಿಯಾರ್ ದಂಪತಿಗಳಿಗೆ ಆನಂದಕ್ಕೆ ಪಾರವೇ ಇರಲಿಲ್ಲ. ಆರೋಗ್ಯ ಹೊಂದಿ ಮನೆಸೇರಿದರು. ಆದರೆ ಅವರ ಆನಂದವು ಬಹುದಿನವಿರಲಿಲ್ಲ. ಮರಳಿ ಹೊಟ್ಟೆನೋವು ಕಾಣಿಸಿಕೊಂಡಿತು. ಪುನಃ ರಾಯರನ್ನ ಮೊರೆಹೊಕ್ಕು ಬಹುದಿನಗಳಿಂದ ಇರುವ ವ್ಯಾಧಿ ಇದು, ಗಾಬರಿಯಾಗುವುದು ಬೇಡ, ಹದಿಮೂರು ಹದಿನಾಲ್ಕು ಸಲ ಚ ಶಸ್ತ್ರಚಿಕಿತ್ಸೆಯಿಂದ ನಿಮ್ಮ ವ್ಯಾಧಿ ಗುಣವಾಗುವುದು ಎಂದು ಕನಸಿನಲ್ಲಿ ರಾಯರು ತಿಳಿಸಿದಂತೆ ಅನೇಕ ಸಾರಿ ಚಿಕಿತ್ಸೆಗೆ ಒಳಗಾಗಿ ರಾಯರ ಅನುಗ್ರಹದಿಂದ ಸಂಪೂರ್ಣ ಗುಣ ಹೊಂದಿದ ಚೆಟ್ಟಿಯಾರರು ಮಂತ್ರಾಲಯಕ್ಕೆ ಬಂದು ರಾಯರಿಗೆ ಬೆಳ್ಳಿಯ ರಥವನ್ನು ಮಾಡಿಸಿಕೊಡುವುದಾಗಿ ಹರಕೆ ಹೊತ್ತರು. ಆದರೆ ಬಹು ಸಮಯ ಹಾಸಿಗೆ ಹಿಡಿದು ವ್ಯವಹಾರದಿಂದ ದೂರವಿದ್ದುದರಿಂದ ವ್ಯಾಪಾರದಲ್ಲಿ ಬಹು ಹಾನಿಯಾಗಿತ್ತು. ಆ ಸಮಯಕ್ಕೆ ಎರಡನೇ ಮಹಾಯುದ್ಧ ಬೇರೆ ಪ್ರಾರಂಭವಾಯಿತು. ಹೀಗಾಗಿ ಹರಕೆ ತೀರಿಸುವುದು ನಿಧಾನವಾಯಿತು. ಕೊನೆಗೆ ಅವರ ಅನಿಸಿಕೆಯಂತೆ ಅಪರಿಮಿತ ಲಾಭವೊಂದು ದೊರೆಯಿತು. ತಕ್ಷಣ ಬೆಳ್ಳಿ ರಥ ಮಾಡಿಸಿ ತಂದು ರಾಯರಿಗೆ ಒಪ್ಪಿಸಿ ಕೃತಾರ್ಥರಾದರು. ಇದೇ ಎಲ್ಲವೇ ರಾಯರ ಮಹಿಮೆ. ಈ ಮಾಹಿತಿ, ಈ ಒಂದು ರಾಯರ ಪವಾಡ ನಿಮಗಿಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you. ಮುಂದಿನ ಪೋಸ್ಟ್ನಲ್ಲಿ ಸಿಗೋಣ. Thank you.